Welcome to Kannada Quiz Bhandaara channel. ಮೊದಲನೆಯ ಪ್ರಶ್ನೆ, ಹೆಣ್ಣು ಮಕ್ಕಳು ದೊಡ್ಡ ಕಣ್ಣನ್ನು ಹೊಂದಿದ್ದರೆ ಏನರ್ಥ? ಆಪ್ಷನ್ ಎ ಅಶುಭ, ಆಪ್ಷನ್ ಬಿ ಧನ ನಷ್ಟ, ಆಪ್ಷನ್ ಸಿ ಅಗೌರವ, ಆಪ್ಷನ್ ಡಿ ಲಕ್ಷ್ಮಿಯ ಸ್ವರೂಪ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷ್ಮಿಯ ಸ್ವರೂಪ. ನಿಮ್ಮ ಎರಡನೆಯ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲು ಇದ್ದ ವ್ಯಕ್ತಿಯ ಮೂತ್ರ ಯಾವ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಬಿಳಿ ಬಣ್ಣದಲ್ಲಿ, ಆಪ್ಷನ್ ಬಿ ಕೇಸರಿ ಬಣ್ಣದಲ್ಲಿ, ಆಪ್ಷನ್ ಸಿ ಹಳದಿ ಬಣ್ಣದಲ್ಲಿ, ಆಪ್ಷನ್ ಡಿ ಗುಲಾಬಿ ಬಣ್ಣದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಬಣ್ಣದಲ್ಲಿರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಮೊಬೈಲ್ ನೀರಿಗೆ ಬಿದ್ದ ತಕ್ಷಣ ಎಲ್ಲಿ ಇಡಬೇಕು? ಆಪ್ಷನ್ ಎ ಬಟ್ಟೆಯಲ್ಲಿ, ಆಪ್ಷನ್ ಬಿ ಅಕ್ಕಿಯಲ್ಲಿ, ಆಪ್ಷನ್ ಸಿ ಕಾಗದದಲ್ಲಿ, ಆಪ್ಷನ್ ಡಿ ಪ್ಲಾಸ್ಟಿಕ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಕಿಯಲ್ಲಿ ಇಡಬೇಕು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಲಗುವಾಗ ಬಾಯಿಯಿಂದ ಬರುವ ಜೊಲ್ಲನ್ನು ಕಡಿಮೆ ಮಾಡಲು ಏನನ್ನು ಸೇವಿಸಬೇಕು? Option A Horlicks, option B ಹೆಚ್ಚು ನೀರನ್ನು ಕುಡಿಯಬೇಕು, ಆಪ್ಷನ್ ಸಿ ಕಾಫಿಯನ್ನು ಕುಡಿಯಬೇಕು, ಆಪ್ಷನ್ ಡಿ ಚಹಾವನ್ನು ಕುಡಿಯಬೇಕು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೆಚ್ಚು ನೀರನ್ನು ಕುಡಿಯಬೇಕು. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಗಿಡವನ್ನು ಬೇರೆಯವರಿಗೆ ಕೊಡಬಾರದು? ಆಪ್ಷನ್ ಎ ಗುಲಾಬಿ ಗಿಡವನ್ನು, ಆಪ್ಷನ್ ಬಿ ಅಮೃತ ಬಳ್ಳಿಯ ಗಿಡವನ್ನು, ಆಪ್ಷನ್ ಸಿ ಮಲ್ಲಿಗೆಯ ಗಿಡವನ್ನು, ಆಪ್ಷನ್ ಡಿ ಕಹಿಬೇವಿನ ಗಿಡವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೃತ ಬಳ್ಳಿಯ ಗಿಡವನ್ನು ಬೇರೆಯವರಿಗೆ ಕೊಡಬಾರದು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.